ಗೊಳಿಸಲಾಗುವುದು. ಈ ದಿನ ವಿಶ್ವಗುರು ಬಸವೇಶ್ವರರು ವಿಶ್ವಕ್ಕೆ ಕೊಟ್ಟ ಕೊಡುಗೆಗಳ ಕುರಿತಾಗಿ ಭಾರತೀಯ ಅಂಚೆ ಇಲಾಖೆ ಮತ್ತು ಶ್ರೀ kayakayogi ಬಸವೇಶ್ವರ ಸೇವಾ ಸಂಘ nanjanagudu ಇವರ ಸಹಯೋಗದಲ್ಲಿ ಅಖಿಲ ಭಾರತ ವೀರಶೈವ ಸಭಾ nanjanagudu ಇವರ ಸಹಕಾರದಲ್ಲಿ ಪರಮ ಪೂಜ್ಯರುಗಳು ಮತ್ತು ಮಾನ್ಯ ಅಂಚೆ ಅಧೀಕ್ಷಕರು nanjanagudu ಅಂಚೆ ವಿಭಾಗ ಮತ್ತು ಗಣ್ಯರಿಂದ ಶ್ರೀ ಬಸವೇಶ್ವರರ ಬಸವೇಶ್ವರರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಇವರ ಇವರು ಕೊಟ್ಟಂತಹ ಕೊಡುಗೆಗಳ ಕುರಿತಾಗಿ ಇಂದು ಪಿಕ್ಚರ್ ಪೋಸ್ಟ್ ಕಾರ್ಡ್ ಭಾರತೀಯ ಅಂಚೆ ಇಲಾಖೆಯಲ್ಲಿ ಪಿಕ್ಚರ್ ಪೋಸ್ಟ್ ಕಾರ್ಡ್ ಅತಿ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಈ ಪಿಕ್ಚರ್ ಪೋಸ್ಟ್ ಕಾರ್ಡ್ ಅನ್ನು ಪರಮ ಪೂಜ್ಯರು ಪರಮ ಪೂಜ್ಯರುಗಳು ಮತ್ತು ಗಣ್ಯರುಗಳಿಂದ ಲೋಕಾರ್ಪಣೆಗೊಳ್ಳಲಾಗುತ್ತಿದೆ.
ಹೇಳೋಣ, ಹೇಳಿ ಮಾತ್ರ ಕಳಿಸ್ಬೋದು. ಹೇಳಬೇಕಾಗುತ್ತೆ.
ಈ ಪಿಕ್ಚರ್ ಪೋಸ್ಟ್ ಕಾರ್ಡ್ ಪ್ರತಿಯೊಂದು ಪ್ರತಿ ಅಂಚೆ ಕಚೇರಿಗಳಲ್ಲೂ ಲಭ್ಯವಿರುತ್ತದೆ.
ಜ್ಞಾಪಕ.
ಪ್ರತಿಯೊಬ್ಬರು ಕೂಡ ತಗೋಬಹುದು.
ಓದಾಯ್ತಾ?